Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ಸಮ್ಮರ್ ಆಗಿರೋದ್ರಿಂದ ಮನೆಗೆ ಜ್ಯೂಸು ಸಾಮಾನ್ಯವಾಗಿ ತರ್ತಾ ಇರ್ತೀವಿ ಅಲ್ವಾ? ಆ ಜ್ಯೂಸ್ ಎಲ್ಲ ಕುಡ್ದಾದ್ಮೇಲೆ ಬಾಟಲ್ನ ವೇಸ್ಟು ಅಂತ ಎಸೆಯೋಕ್ಕೆ ಹೋಗಬೇಡಿ, ಅದರಿಂದನೂ ಕೂಡ ತುಂಬ ಉಪಯೋಗ ಇದೆ. ಒಂದು ಸೂಜಿನ ಬಿಸಿ ಮಾಡಿಕೊಂಡು ಸಣ್ಣ ಸಣ್ಣದು ಹೋಲಾಗಿ ಮಾಡಿ, ಮತ್ತು ಒಂದು ಚಾಕುನ ಬಿಸಿ ಮಾಡಿ ಈ ರೀತಿ ಕತ್ತರಿಸಿ, ಸ್ವಲ್ಪ ಭಾಗನ ಕತ್ತರಿಸ್ಬಿಟ್ಟು, ಇದೇನು ಈ ಥರ ಕತ್ತರಿಸ್ತಾ ಇದ್ದೀರಾ ಅಂದ್ಕೊಂಡಿದ್ದೀರಾ? ಅದ್ರ ಒಳಗಡೆ ಈ ಬೆಳ್ಳುಳ್ಳಿಗಳನ್ನ ಸ್ಟೋರ್ ಮಾಡಿಡಿ. ತುಂಬ ದಿನಗಳ ಕಾಲ, ಅಂದರೆ ಒಂದು 3 ತಿಂಗಳವರೆಗೂ ಕೂಡ ಅದರೊಳಗಡೆ ಬೆಳ್ಳುಳ್ಳಿನ ಸ್ಟೋರ್ ಮಾಡಿಟ್ಟರೂ ಕೂಡ ಏನೂ ಆಗಲ್ಲ. ಯಾಕಂದರೆ ಸಣ್ಣ ಸಣ್ಣ ಹೋಲ್ಗಳನ್ನ ಮಾಡಿದ್ದೀವಿ, ಹಾಗಾಗಿ ಗಾಳಿ ಆಡೋದ್ರಿಂದ ಅದು ಹಾಳಾಗಲ್ಲ. ಮತ್ತು ಇದರಿಂದ ಟೈಮು ಕೂಡ ಸೇವ್ ಆಗುತ್ತೆ, ಅದೇ ರೀತಿ ಪ್ಲೇಸು ಕೂಡ ಸೇವ್ ಆಗುತ್ತೆ. ಒಂದು ಕಡೆ ಈ ರೀತಿ ಬಾಟಲ್ಗಳಲ್ಲಿ ಸ್ಟೋರ್ ಮಾಡಿ ಒಂದು ಕಡೆ ಅಡುಗೆ ಮನೇಲಿ ಇಟ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಇವಾಗ ಮಾವಿನ ಹಣ್ಣಿನ ಕಾಲ ಆಗಿರೋದ್ರಿಂದ ಕಾಯಿಗಳು ಸಾಮಾನ್ಯವಾಗಿ ಮಾವಿನಕಾಯಿ ಸಿಕ್ಕೇ ಸಿಗುತ್ತೆ. ತುಂಬ ಮಾವಿನಕಾಯಿ ಸಿಕ್ಕಿದಾಗ ಈ ರೀತಿ ತುರಿದ್ಬಿಟ್ಟು ಅದಕ್ಕೆ ಉಪ್ಪು, ಸ್ವಲ್ಪ ಖಾರದ ಪುಡಿನ ಹಾಕಿ ಮಿಕ್ಸ್ ಮಾಡಿ ಒಂದು ಬಾಕ್ಸ್ಗಾಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳಿ. ಆದಷ್ಟು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿಡಿ, ಯಾಕಂದರೆ ಸ್ಟೀಲ್ ಬಾಕ್ಸಲ್ಲಿ ಹಾಕಿದ್ರೆ ಇದು ಹುಳಿ ಅಂಶ ಇರೋದ್ರಿಂದ ಅದು ತೂತಾಗೋ ಸಾಧ್ಯತೆ ಇರುತ್ತೆ. ನಮ್ಮನೆ ಪ್ಲಾಸ್ಟಿಕ್ ಬಾಕ್ಸ್ ಇರಲಿಲ್ಲ, ಹಾಗಾಗಿ ನಾನು ಈ ಸ್ಟೀಲ್ ಬಾಕ್ಸ್ಗೆ ಹಾಕಿ ಇಟ್ಟಿದ್ದೀನಿ. ಸುಮಾರು ಒಂದು ತಿಂಗಳವರೆಗೂ ಕೂಡ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಬೀಟ್ರೋಟು ಸಾಮಾನ್ಯವಾಗಿ ಮನೆಗೆ ತಂದೆ ತರ್ತೀವಿ ಅಲ್ವಾ? ಆ ಬೀಟ್ರೋಟ್ ಸಹಾಯದಿಂದ ಸ್ವಲ್ಪ ಅದನ್ನು ತುರ್ಕೊಂಡು ಅದರ ರಸನ ತಗೊಂಡು ಅದಕ್ಕೆ ಸ್ವಲ್ಪ ವ್ಯಾಸ್ಲಿನ್ನ ನಾವು ಹಾಕ್ಕೊಂಡು ಬೇಸಿಗೆ ಕಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ನಮ್ಮ ಕೈಕಾಲೆಲ್ಲ ತುಂಬ ಒಡಿತಾ ಇರುತ್ತೆ, ಅಂಥ ಟೈಮಲ್ಲಿ ಕೈಗಳಿಗೆಲ್ಲ ಮಸಾಜ್ ಮಾಡಿಕೊಂಡ್ರೆ ಸ್ಕಿನ್ನು ತುಂಬ ಚೆನ್ನಾಗಿ ಸ್ಮೂತಾಗಿರುತ್ತೆ. ಅದೇ ರೀತಿ ಲಿಪ್ಸ್ಗೂ ಕೂಡ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಈ ವಿಡಿಯೋಗಳು ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಈ ರೀತಿ ಎಲ್ಲ ನೀಟಾಗಿ ಮಸಾಜ್ ಮಾಡಿಕೊಂಡು ತೊಳ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಸ್ಕಿನ್ ಇರುತ್ತೆ. ಅದೇ ರೀತಿ ಮಿರಲ್ಗಳನ್ನ ಕ್ಲೀನ್ ಮಾಡಬೇಕು ಅಂದರೆ ಒಂದು ಯಾವುದಾದ್ರೂ ಒಂದು ಪೇಪರ್, ವೇಸ್ಟ್ ಪೇಪರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿ ಫಸ್ಟು ಕ್ಲೀನ್ ಮಾಡಿಬಿಟ್ಟು ಪೇಪರಲ್ಲಿ ಅದ್ರ ಮೇಲೆ ಒಂದು ಕಾಟನ್ ಬಟ್ಟೆಯಲ್ಲಿ ಕ್ಲೀನ್ ಮಾಡಿದ್ರೆ ಮಿರರು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ವಾಟರ್ ಬಾಟಲ್ಗಳನ್ನ ಸಾಮಾನ್ಯವಾಗಿ ಸಮ್ಮರಲ್ಲಿ ಉಪಯೋಗಿಸಲ್ಲ ನಾವು, ಹಾಟ್ ವಾಟರ್ ಬಾಟಲ್ಗಳನ್ನ. ಅಂಥ ಟೈಮಲ್ಲಿ ಅದಕ್ಕೆ ಒಂದು ಏಲಕ್ಕಿ ಕಾಯಿ ಹಾಕಿ ಮುಚ್ಚಳ ಹಾಕಿಟ್ಟಿದ್ರೆ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ಗಳು ಬರಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಕುಕ್ಕರ್ ಮುಚ್ಚಳ ಈ ರೀತಿ ನಾನ್ ವೆಜ್ ಮಾಡಿದಾಗ ಅಥವಾ ಸಾಂಬಾರು ಮಾಡಿದಾಗ ಅದ್ರ ಮೇಲ್ಗಡೆ ಎಲ್ಲ ಸಾರೆಲ್ಲ ಉಕ್ಕಿ ಗಲೀಜಾಗಿರುತ್ತೆ. ಅಂಥ ಟೈಮಲ್ಲಿ ಒಂದು ನಿಂಬೆಹಣ್ಣಿನ ಹೋಳನ್ನ ತೊಗೊಂಡು ಈ ರೀತಿ ಎಲ್ಲ ಕ್ಲೀನ್ ಮಾಡಿ ಅದ್ರ ಹೋಲ್ ಒಳಗಡೆನೂ ಕೂಡ ಹಾಕಿ ನಿಂಬೆಹಣ್ಣಿನ ರಸನ ಕ್ಲೀನ್ ಮಾಡೋದ್ರಿಂದ ಅದರೊಳಗಡೆ ಡಸ್ಟ್ ಏನಾದರೂ ಇದ್ದರೂ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಈ ರೀತಿ ಎಲ್ಲ ಮಾಡಿ ಅದನ್ನು ವಾಶ್ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಯಾವುದೇ ರೀತಿ ಡಸ್ಟು ಕೂಡ ಇದರಲ್ಲಿ ಇರಲ್ಲ. ಇದರಿಂದ ಕುಕ್ಕರು ಸಿಡಿಯೋ ಚಾನ್ಸಸ್ ಇರಲ್ಲ. ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ತುಂಬ ಮಾವಿನಕಾಯಿ ಏನಾರ ತಂದಾಗ ಈ ರೀತಿ ಕಟ್ ಮಾಡಿ ಸ್ವಲ್ಪ ಜೀರಿಗೆನ ಹುರ್ಕೊಂಡು, ಜೀರಿಗೆ ಮತ್ತು ಒಂದೆರಡು ಕಾಳು ಮೆಂತ್ಯನ ಹಾಕ್ಕೊಂಡು ಹುರ್ಕೊಳ್ಳೋಣ. ಹುರ್ಕೊಂಡಾದಮೇಲೆ ಅದನ್ನು ಪೌಡರ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಇದು ಒಂದು ಬೌಲ್ಗೆ ಉಪ್ಪು, ಖಾರದ ಪುಡಿ ಮತ್ತು ಪೌಡರ್ ಮಾಡ್ಕೊಂಡಿದ್ವಲ್ಲ ನಾವು ಜೀರಿಗೆ ಪೌಡರ್, ಅದನ್ನು ಹಾಕಿ ಈ ಮಾವಿನಕಾಯಿಗಳನ್ನ ಹಾಕಿ ಮಿಕ್ಸ್ ಮಾಡೋಣ. ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಮಾಡಾದಮೇಲೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಬಿಟ್ಕೊಂಡು ನಾವು ಅದಕ್ಕೆ ಸಾಸಿವೆ, ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೊಳ್ಳಿ. ನಾನು ಹಾಕ್ಕೊಂಡಿಲ್ಲ, ಆದರೆ ಆಲ್ರೆಡಿ ಪೌಡರ್ ಹಾಕಿದ್ದೀವಲ್ಲ, ಇನ್ನೂ ಫ್ಲೇವರ್ ಚೆನ್ನಾಗಿರುತ್ತೆ. ಮತ್ತು ಜಾಸ್ತಿ ಬೆಳ್ಳುಳ್ಳಿ, ಒಂದೇ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಇಂಗುನು ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಗ್ಗರಣೆ ಕೊಟ್ಟರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು 3 ತಿಂಗಳಾದರೂ ಕೂಡ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡು ಇಟ್ಕೋಬೋದು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.